ನೆನಪೂ ನನ್ನ ಮಗಳ ಕನಸು ಹುಟ್ಟಿದ ಆ ದಿನ ಅವಳನ್ನು ಮೊದಲನೇ ಸಲ ನನ್ನ ಕೈಯಲ್ಲಿ ಎತ್ತುಕೊಂಡ ಆ ಕ್ಷಣ ಗುಲಾಬಿ ಹೆಸರಿನ ಪುಟ್ಟ ಪುಟ್ಟ ಪಾದಗಳು ಶಿವ ಕನಸು ಮೇಲೆ ಅವಳೇ ನನ್ನ ಪ್ರಪಂಚ ಆಗೋಯ್ತು ಅವಳು ಹುಡುಗಾಟಕ್ಕೆ ತುಂಟಾಟಕ್ಕೆ ಮೊದಲು ಇರಲಿಲ್ಲ ಒಂದು ಮಗು ಹುಟ್ಟಿದಾಗ ಜೊತೆಗೆ ಹುಟ್ತಾನೆ ಅಪ್ಪ ನಾನು ಸ್ಕೂಲ್ಗೆ ಹೋಗ್ತೀನಿ ಯೂನಿಫಾರ್ಮ್ ಹಾಕೊಂಡು ಅಪ್ಪ ಅವ್ರ ಇಲ್ಲೇ ಇದ್ ಬಿಡ್ಲಪ್ಪ ಎರಡು ವರ್ಷ ತಾನೆಪ್ಪ ಪಾ ರಜಕ್ಕಾಗ ಬರ್ತಿತ್ತೀನಲ್ಲ ಪ್ಲೀಸ್ ಡ್ಯಾಡಿ ಪ್ಲೀಸ್ ಅಪ್ಪ ಪ್ಲೀಸ್ ಪಾ ಒಂದು ಮಾಮರ ಗೊಂದು ಗುಬ್ಬಿ ಗೂಡು ಏನ್ ಹೇಳೋಕ್ಕಾಗತ್ತೆ ಹೇಳಿ ನಮ್ ಮಕ್ಕಳು ನಮಗಿಂತ ಬುದ್ಧಿವಂತರಾಗಿದ್ರೆ ನಮ್ಮೊಳಗ್ ನಾವು ಹೆಮ್ಮೆ ಪಟ್ಕೋಬೇಕು ಅಷ್ಟೇ ಮುಂದೊಂದು ಜನ್ಮ ನಂಗಂತೂ ಬೇಕಾ dainu dainu anu dainu anuri my daughter is great great right? i love you daddy nanu nanna kanasu